R C B ಜೈ D boss. R C B ಬಿಡಲ್ಲ, Dboss ನು ಬಿಡಲ್ಲ. R C B, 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 ಜೈ D boss, ಜೈ D boss.
ಜೈ D boss, ಜೈ D boss,
ನಾನ್ ಬಂದಿದ್ದೀನಿ, ಗೆದ್ದೇ ಗೆಲ್ತಾರೆ.
ನೀವು ಬಂದ್ರೆ ಏನ್ ಮಾಡ್ತೀವಿ ಸರ್?
ಪೆರೆ ಪೆರೆ ಹೊಡಿತಾರೆ ಇವತ್ತು.
ಪೆರಿ ಪೆರಿ ಹೊಡಿತಾರೆ.
ಇವತ್ತೊಂದು ಕಾರ್ ಗ್ಲಾಸ್ ಹೊಡೆದೋಗುತ್ತೆ.
ಪೆರೆ ಪೆರೆ ಪ- ಪಕ್ಕ ಪರ ಪರ ಹೊಡಿತಾ ಇರ್ತಾರೆ ಇವತ್ತು. ಓಕೆ ಸರ್, ಜೈ R C B.
Favourite hero
Doctor Vishnuvardhan.
Darshan.
ಓ.
ಜೈ ವಿಷ್ಣುದಾದ.
ಜೈ D boss.
R C B fans. R C B ಯಾರು ಇಷ್ಟ ನಿಮ್ಗೆ?
Perry Perry Smriti Mandhana.
Ellyse Perry. Smriti Mandhana. Last two match ಸೋತಿರಿ, ಗೆಲ್ಬೋದಾ?
Hundred percent.
Hundred percent pressure ಬಂದೈತೆ, ಗೆದ್ದೇ ಗೆಲ್ತಾರೆ.
ಪ್ರೆಷರ್ ಇದ್ರೆ ಸ್ವಲ್ಪ ಸೋಲ್ಬೋದಲ್ಲ?
ಇಲ್ಲ, ಗೆದ್ದೇ ಗೆಲ್ತಾರೆ.
ಪಕ್ಕ ಗೆಲ್ತಾರ?
ಪಕ್ಕ ಗೆಲ್ತಾರೆ.
ಓಕೆ.
ಜೈ R C B.
आपका लिए कौन सा टीम फेवरेट है?
हमारा तो ऑलवेज that is क्या है आपका ये?
R C B.
R C B.
R C B कौन सा प्लेयर आपका पसंद है?
R C B number one Mandhana.
कि उसका प्लेयर प्लेयर कौन सा पसंद है आपको?
है।
प्लेयर प्लेयर का नाम?
प्लेयर का नाम Smriti Mandhana.
Smriti Mandhana.
Yes yes she is number one.
Okay.
और अपकमिंग में ही she will become the captain of that R C B and Indian team also.
Okay, आप किधर से आए हैं?
हम लोग आए हैं दिल्ली से।
दिल्ली से। आपका दिल्ली टीम के सपोर्ट नहीं करते हैं?
दिल्ली को सपोर्ट नहीं करेंगे, कल करेंगे, कल है ना उसका भी। बट बेंगलोर में है तो we have to support for R C B.
Yes.
R C B जिंदाबाद।
Okay sir.
आपका फेवरेट प्लेयर क्या कौन?
ಸ್ಮೃತಿ ಮಂಧಾನ.
दोनों का एक ही है।
ಎಲಿಸ್ ಪೆರಿ ಮತ್ತು ಸ್ಮೃತಿ ಮಂಧಾನ.
ಯಾಕೆ?
ಸಿಕ್ಸ್ ಹೊಡಿಯೋಕೆ.
ಸಿಕ್ಸ್ ಹೊಡಿಯಕ?
ಹಾ.
ಇವತ್ತು ಗೆಲ್ತಾರ?
ಗೊತ್ತಿಲ್ಲ, ಗೆದ್ರು ಗೆಲ್ಬೋದು, ಇಲ್ಲ ಅಂದ್ರೆ ಇಲ್ಲ.
ಲಾಸ್ಟ್ ಮ್ಯಾಚ್ ಸೋಲ್ಸ್ಬಿಟ್ರಲ್ಲ.
ಹೌದು.
ಮಂದಣ್ಣ.
ಏನ್ ಮಾಡಕ್ಕಾಗಲ್ಲ, ಸೂಪರ್ ಓವರ್.
ಅದೇ ಸೂಪರ್ ಸೋಲ್ಸ್ಬಿಟ್ರಲ್ಲ ಮಂದಣ್ಣ, ಏನ್ ಮಾಡೋದು?
ಎಷ್ಟು ಸಿಕ್ಸ್ ಹೊಡಿಬೋದು ಅವರು?
ಈ ಮ್ಯಾಚ್ ಯಾರು ಪೆರಿನಾ? ಪೆರಿ ಒಂದ್ ಆರು.
ಆರು.
ಪಕ್ಕ ಮಿನಿಮಮ್ ಆರು.
ಹಾ.
ಮ್ಯಾಕ್ಸಿಮಮ್ ಎಷ್ಟು ಆಗ್ಬೋದು?
ಹಾ.
ಇವತ್ತು ಗೆಲ್ಲಿಸ್ತಾರ ಪಕ್ಕ?
ಗೊತ್ತಿಲ್ಲ, ಬಟ್ ಬ್ಯಾಟಿಂಗ್ ಅಂತೂ ಚೆನ್ನಾಗಿ ಮಾಡ್ತಾರೆ. ಪೆರಿ.
ಬ್ಯಾಟಿಂಗ್ ಪಕ್ಕ ಮಾಡ್ತಾರಾ?
ಹಾ.
ಸೂಪರ್. ನಿನ್ಗೆ ಯಾರು ಇಷ್ಟನಪ್ಪ?
ಸ್ಮೃತಿ ಮಂಧಾನ.
ಯಾಕೆ?
ಅವರು best player in R C.
Last match ಸೋಲ್ಸ್ಬಿಟ್ರಲ್ಲ ನಿಮ್ ಮಂದಣ್ಣ.
ಅವರು ಈ ಈ ಸಲ ಪಕ್ಕ ಗೆಲ್ತಾರೆ.
ಈ ಸಲ ಪಕ್ಕ ಗೆಲ್ಲಿಸ್ತಾರಾ? ಗ್ಯಾರಂಟಿ. ಸೂಪರ್. ಜೈ ಆರ್ ಸಿ ಬಿ ಹಂಗಾದ್ರೆ.
ಜೈ ಆರ್ ಸಿ ಬಿ.
ಸೂಪರ್. ಎಲ್ಲಿಂದ ಬಂದಿರಿ?
ನಾವಿಲ್ಲೇ ಬೆಂಗಳೂರು ಸರ್.
ಬೆಂಗಳೂರು. ಬೆಂಗಳೂರಲ್ಲಿ ಯಾವ ಪ್ಲೇಯರ್ ಇಷ್ಟ ನಿಮಗೆ?
ಪ್ಲೇಸ್ ಯಾವ್ದು ಇಷ್ಟ?
ಅಲ್ಲ, ಪ್ಲೇಯರ್ ಪ್ಲೇಯರ್.
ಪ್ಲೇಯರ್ ಪೆರಿ.
ಪೆರಿ. ಯಾಕೆ madam?
Perry is best player.
Best player. ಇವತ್ತೇನು ಮೇಡಮ್, ಗೆಲ್ತಾರಾ?
ಗೆಲ್ತಾರೆ ಅಂತಾನೆ ಬಂದಿದೀವಿ, ಗೆಲ್ಲೇಬೇಕು, ಗೆಲ್ತಾರೆ.
ಲಾಸ್ಟ್ ಮ್ಯಾಚ್ ಸೋತ್ಬಿಟ್ರು.
ಹೌದು, ಬೇಜಾರಾಯ್ತು.
ಈ ಮ್ಯಾಚ್ ಪಕ್ಕ ಗೆದ್ದೇ ಗೆಲ್ತಾರೆ.
ಆಕ್ಚುಲಿ ಚೆನ್ನಾಗಿತ್ತು, ಗೆಲ್ಬೋದಿತ್ತು. ಪೆರಿ ಕಳ್ಸಿದ್ರೆ ಪಕ್ಕ ಹೊಡಿತಾ ಇದ್ರು ಮ್ಯಾಚ್.
ಮಂದಣ್ಣ ಬಂದು ತಪ್ಪು ಮಾಡಿದ್ರು ಅಂತೀರಾ?
ಹೌದು.
ರಾಂಗ್ ಡಿಸೈಡ್ ಅದು.
ಹೌದು.
ಈ ಸಲ ಶ್ರೇಯಾಂಕ ಪಟೇಲ್ ಆಡ್ತಾ ಇಲ್ಲ ಪಾಪ ಇಂಜುರಿಯಿಂದ.
ಹೌದು.
ಅವ್ರು ಆಡಿದ್ರೆ ಎಷ್ಟು ಚೆನ್ನಾಗಿರೋದು ಸ್ವಲ್ಪ.
ಆ, ಪಕ್ಕ
So, ಇನ್ನೂ crazy ಆಗಿರ್ತಿತ್ತು. ಅವ್ರು ಆಡಿದ್ರೆ ಇನ್ನೂ crazy ಆಗಿರ್ತಿತ್ತು.
ಹೌದು. ತುಂಬಾ.